ಇದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ಸಪೋರ್ಟು ಇನ್ನೂ ಹೆಚ್ಚು ನಮ್ಮ ಜೊತೆಗೆ ಇರಲಿ ಅನ್ನೋದು ರಿಕ್ವೆಸ್ಟ್ ಮಾಡ್ತಿದ್ದೀವಿ. ಇವಾಗ ಈ ಪಯಣದಲ್ಲಿ ಆ್ಯಕ್ಚುಲಿ ಝೀ ನೆಟ್ವರ್ಕ್ ಆ್ಯಕ್ಚುಲಿ ಮ್ಯಾನೇಜ್ಮೆಂಟಿಂದ ಇನ್ನೊಂದು ಹೊಸ ಚಾನೆಲ್ ಶುರು ಮಾಡಬೇಕು ಅನ್ನೋದು ಇರುವಾಗ ಒಂದು ಸುಮಾರು ಒಂದು ಚರ್ಚೆ ಆಗಿರುವಾಗ ಅದರಲ್ಲಿ ಕನ್ನಡ ಮತ್ತು ಬಾಂಗ್ಲಾ ಎರಡೂ ಸ್ಟೇಟಲ್ಲಿ ಒಂದು ಹೊಸ ಚಾನೆಲ್ ಮಾಡಬೇಕು ಅನ್ನೋದು ಒಂದು ನಿರ್ಧಾರ ತಗೊಂಡಿರೋದು ಆ್ಯಕ್ಚುಲಿ ನಮ್ಮ ಟೀಮು ಕೊಟ್ಟಿರೋ ದೊಡ್ಡ ಅಪ್ರಿಷಿಯೇಷನ್, ಅದ್ರ ಜೊತೆಗೆ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಕೂಡ. ಆ್ಯಕ್ಚುಲಿ ಆ ರೆಸ್ಪಾನ್ಸಿಬಿಲಿಟಿನ ಆ್ಯಕ್ಚುಲಿ ಮುಂದೆ ತೊಗೊಂಡು ಹೋಗೋದಕ್ಕೆ ನಮ್ಮ ಟೀಮು ಎಲ್ಲರೂ ಅದಕ್ಕೆ ವರ್ಕ್ ಮಾಡ್ತಾ ಇದ್ವಿ. ಅದರಲ್ಲಿ ಮೇಯ್ನ್ ಆಗಿ ಮಿಸ್ಟರ್ ಭಾಸ್ಕರ್ ಮತ್ತು ಮಿಸ್ಟರ್ ಸುದಿ ಅವರು ಅದನ್ನು ತೊಗೊಂಡು ಹೋಗ್ತಿದ್ದಾರೆ. Will all support them as a team. ಇನ್ನಷ್ಟು ಮಾಹಿತಿ ಇದ್ರ ಬಗ್ಗೆ, ಪವರ್ದ ಬಗ್ಗೆ ಕೊಡೋದಕ್ಕೆ ಭಾಸ್ಕರ್ ಅವರು ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ್ಯಕ್ಚುಲಿ ರಾಘವ್ ಅವ್ರನ್ನ ನಾವು ಮಿಸ್ ಮಾಡ್ತಾ ಇದ್ವಿ, because ಅವರು ತುಂಬ ಒಂದು ಪರ್ಸನಲ್ ಕಾರಣದಿಂದ ಬರ್ತಾ ಇಲ್ಲ. Otherwise, yeah, he want to be part of this. Request, ಈ ಸಪೋರ್ಟ್ ಯಾವಾಗಲೂ ನಮ್ಮ ಜೊತೆಗೆ ಇರಲಿ ಅನ್ನೋದು. ಅಂಡ್ ಇನ್ನೂ ಹೆಚ್ಚು ನಮ್ಗೆ ಪವರು ರೆಸ್ಪಾನ್ಸಿಬಿಲಿಟಿ ಬರುವಾಗ ನಿಮ್ಮ ಒಂದು ಸಪೋರ್ಟ್ ಇನ್ನೂ ಜಾಸ್ತಿನೇ ಸಿಗಬೇಕಾಗತ್ತೆ. We will also try our best. ಯಾವುದೆಲ್ಲ ನಾವು ಹೊಸತನ ಕೊಡ್ಬೋದು ಅನ್ನೋದು ಎರಡೂ ಚಾನಲಲ್ಲಿ ಕೊಡಬೇಕಾಗಿರೋದು ನಮ್ಮ ಒಂದು ಜವಾಬ್ದಾರಿ. ನಮಗೊಂದು ಹೊಸ ಕಾಂಪಿಟೇಷನ್ ಉಟ್ಕೊಳ್ತಾ ಇದೆ ನಮ್ಮೊಳಗಡೆನೆ. ಆ ಒಂದು ಹೊಸ ಕಾಂಪಿಟೇಷನ್ ಒಂದು ಪಾಸಿಟಿವ್ ಎನರ್ಜಿಯಾಗಿನೇ ನಾವು ತೊಗೊಂಡು ಹೋಗೋದಕ್ಕೆ ನೋಡ್ತಾ ಇದ್ದೀವಿ. Thank you very much. Once again, I will take this moment to thank Mr. Siju sir and Raghavendra Husuru, because ಈ ಒಂದು ತಂಡದ ಮೇಲೆ ನಾವು ಇಟ್ಟಿರೋ ಟ್ರಸ್ಟ್ ಮತ್ತು ಈ ಒಂದು ಆಪರ್ಚುನಿಟಿ ಮ್ಯಾನೇಜ್ಮೆಂಟ್ ಕೊಟ್ಟಿರೋದಕ್ಕೆ ತುಂಬ ತುಂಬ thanks ಹೇಳ್ತಾ ಮಾತು ಮುಗಿಸ್ತೀನಿ.
ಇದುವರೆಗೂ ನಾನು ನೆಗೆಟಿವ್ ಪಾತ್ರಗಳನ್ನ ಮಾಡ್ಕೊಂಡು ಬರ್ತಿದ್ದೆ. ಸೊ ಸುಬ್ಬು ಸರ್ ಹಾಗೆ ಝೀ ವಾಹಿನಿ ನನಗೆ ಪಾಸಿಟಿವ್ ಪಾತ್ರವನ್ನು ಮಾಡೋ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬ ಖುಷಿ ಇದೆ. ಆ್ಯಂಡ್ ನೀವೇನು ಲಡ್ಡು ಕ್ಯಾರೆಕ್ಟರ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಅದು ಸ್ಕ್ರೀನಿಗೆ ಮಾತ್ರ ಅಲ್ಲ, ಆ ಹುಡುಗಿ ಇರೋದು ಹಾಗೇನೆ. ಸೊ ಪ್ರತಿದಿನ ಸೆಟ್ಟಲ್ಲಿ ಒಂದು ಖುಷಿ ಇರುತ್ತೆ, ಮಜಾ ಇರುತ್ತೆ. ಆ್ಯಂಡ್ ತುಂಬ ಈಸಿಯಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಸೋ ಸೋ ಗ್ರೇಟ್ಫುಲ್ ನನಗೆ ಈ ಥರದೊಂದು ಪ್ರೊಡ್ಯೂಸರು, ಈ ಥರದೊಂದು ಟೀಮ್ ಸಿಕ್ಕಿದೆ ಅಂತ. ನಾನು ವರ್ಕ್ ಮಾಡಿರೋ ಅಷ್ಟು ಸೀರಿಯಲ್ಗಳಲ್ಲಿ ಈ ಥರದೊಂದು ಟೀಮ್ ನಾನು ನೋಡೇ ಇಲ್ಲ. Very free to work and ಜಾಸ್ತಿ ಪ್ರೆಷರ್ ಇಲ್ಲ, ನನಗೆ ಅದೇ ಬೇಕು ಇದೇ ಬೇಕು ಅನ್ನೋ ಥರ ಇಲ್ಲ. And they keep us posted. ಏನೇ ಸೀನ್ಸ್ ಇದ್ರೂ ಹಿಂದಿನ ದಿನಾನೇ ಸೀನ್ ಪೇಪರ್ಗಳು ಕೊಡ್ತಾರೆ ನಮಗೆ ಪ್ರಿಪೇರ್ ಆಗೋದಕ್ಕೆ. So very very grateful. Thank you Subbu sir and thank you Zee team and thank you sir ನಿಮಗೂ ಕೂಡ. ಆ್ಯಂಡ್ ಇಲ್ಲಿ ಬಂದು ನಿಮ್ಮೆಲ್ಲರ ಮುಂದೆ ಈ ಥರ ಮಾತಾಡ್ತಾ ಇರೋದು ನನಗೆ ಪರ್ಸ್ನಲಿ ತುಂಬ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಮೊದಲನೇದಾಗಿ ಪಾಸಿಟಿವ್ ಕ್ಯಾರೆಕ್ಟರ್ ಮಾಡ್ತಾ ಝೀ ಪವರಲ್ಲಿ ಪಾದಾರ್ಪಣೆ ಮಾಡ್ತಾ ಇರೋದು ಅತಿ ಹೆಚ್ಚು ಖುಷಿ ಖುಷಿ ಕೊಟ್ಟಿದೆ. Thank you guys, thank you.
ಹೊಸ ಸೀರಿಯಲ್ ಮಾಡ್ತಾ ಇದ್ದೇನೆ. ಇಷ್ಟು ದಿನ ವಾರಕ್ಕೊಂದೇ ದಿನ ಬರ್ತಾ ಇದ್ದೆ, ಇವಾಗ ವಾರ ಫುಲ್ ಬರ್ತೀನಿ ಅನ್ನೋ ಒಂದು ಖುಷಿ ಇದೆ.
ಯಾವಾಗಲೂ ನಾನು ಹೇಳೋ ಹಾಗೆ ನಾನು ಝೀ ಕನ್ನಡಕ್ಕೆ, ಬಾಸ್ಕಿ ಸರ್ ಆ್ಯಂಡ್ ಟೀಮಿಗೆ ಗ್ರೇಟ್ಫುಲ್ ಆಗಿರ್ತೀನಿ. ಆ್ಯಂಡ್ ನನ್ನನ್ನು ನಂಬಿ ನನಗೆ ಸೀರಿಯಲ್ ಆಪರ್ಚುನಿಟಿ ಕೊಟ್ಟಿದ್ದು ಸುಬ್ಬು ಸರ್ಗೆ ಆ್ಯಂಡ್ ಉಮಾ ಮ್ಯಾಮ್ಗೆ thank you so much. ನಂಗದೊಂದು fear ಇತ್ತು, ಹೆಂಗಪ್ಪ ಸೀರಿಯಲ್ದು ಅಂದರೆ ಡೈರೆಕ್ಟರ್ ಹೇಗಿರ್ತಾರೆ, ಪ್ರೊಡಕ್ಷನ್ ಟೀಮ್ ಹೇಗಿರುತ್ತೆ ಅಂತ. ಬಟ್ ಆ ಭಯ ಇಲ್ದಂಗೆ ಫ್ರೆಂಡ್ಲಿ ಆಗಿ ಹೋಮ್ಲಿ ಟ್ರೀಟ್ ಮಾಡ್ಕೋತಾ ತುಂಬಾ ಚೆನ್ನಾಗಿದೆ.
ನಾ ಹೇಳಲಿಲ್ವಾ, ಹುಡುಗಿ ಇರೋದೇ ಹೀಗೆ, ಪಾತ್ರಕ್ಕೆ ಮಾತ್ರ ಅಲ್ಲ.
ಇಲ್ಲ, ಅದು ಸ್ಟೇಜ್ ಮೇಲೆ ಮಾತಾಡ್ಬಿಡ್ತಾ ಇದ್ದೆ ತುಂಬಾನೇ. ಆಮೇಲೆ ಕಟ್ ಮಾಡ್ಕೋತಾರೆ, ಎಡಿಟ್ ಮಾಡ್ಕೊಂತಾರೆ ಅನ್ನೋ ಧೈರ್ಯ ಇರ್ತಿತ್ತು. ಇಲ್ಲೆಲ್ಲ ನೀವೇನ್ ಹಾಕ್ತೀರ ಏನ್ ಹಾಕಲ್ಲ ಅನ್ನೋ ಧೈರ್ಯ ಬರ್ತಾ ಇಲ್ಲ ನಂಗೆ, ಅದಕ್ಕೋಸ್ಕರ ಭಯ ಆಗ್ತಿದೆ ಅಷ್ಟೇ. ಏನೋ ನೋಡಿ, ಏನಾದರೂ ತಪ್ಪು ಮಾತಾಡಿದ್ರೆ ಪ್ಲೀಸ್ ಎಡಿಟ್ ಮಾಡ್ಕೊಳ್ಳಿ ಅಷ್ಟೇ. ಮತ್ತೆ ನಮ್ಮ ಸೀರಿಯಲ್ನ ಚೆನ್ನಾಗಿ ಪ್ರಮೋಟ್ ಮಾಡಿ, ಎಲ್ಲರೂ ನೋಡಿ ನಮ್ಮ ಸೀರಿಯಲ್ನ. ಮೊದಲನೇ ಸರಿ ಸೀರಿಯಲ್ ಮಾಡ್ತಾ ಇದ್ದೀನಿ, ಇನ್ನೂ ತುಂಬಾನೇ ಕೆರಿಯರ್ ಇದೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಅಭಿಮಾನ ಈ ಚಿಕ್ಕ ಹುಡುಗಿ ಮೇಲೆ ಯಾವಾಗಲೂ ಇರಲಿ. Thank you so much.
ನನ್ನ ಕರೆಸಿ ಮಾತಾಡಿದಾಗ ಫಸ್ಟ್ ಹೇಳಿದ್ದು ಆ್ಯಂಡ್ ಒಂದು ತುಂಬ ಚೆನ್ನಾಗಿರುವಂಥ ಪಾತ್ರ ಇರುತ್ತೆ. ಆ್ಯಂಡ್ ಇದರಲ್ಲಿ ಮೊದಲನೇದಾಗಿ ಹೀರೋಯಿನ್ ಅಳೋದಿರಲ್ಲ ಅಂತ ಹೇಳಿದ ತಕ್ಷಣ I said yes. And Mahesh ಸರ್ಗೂ thank you so much. And ಇದಕ್ಕೆ ಮುಂಚೆನೂ ನಾವು ವರ್ಕ್ ಮಾಡಿದ್ದೀವಿ. And Prakash sir, thank you. And ಇದು ಒಂದು ಒಳ್ಳೆ ಮುಗ್ಧ ಹುಡುಗಿ ಪಾತ್ರ ಅಂತಲೇ ಹೇಳ್ಬೋದು. ತನ್ನ ಫ್ಯಾಮಿಲಿ ತನ್ನೋರು ಅಂದರೆ ತುಂಬ ಅಷ್ಟೇ ಏನು ಪ್ರೀತಿ ಕೊಟ್ಟು ನೋಡ್ಕೋತಾಳೆ. ಆ್ಯಂಡ್ ಕಥೆಲಿರೋ ಹಾಗೆ ಅಮ್ಮಂಗೆ ಮಾತು ಬರಲ್ಲ. ಆ್ಯಂಡ್ ಅಕ್ಕ ಅಂದರೆ ಅಷ್ಟೇ ಪ್ರೀತಿ. ಅಕ್ಕನ ಬಗ್ಗೆ ಮೊದಲು ಸ್ಟ್ಯಾಂಡ್ ತಗೋತಾಳೆ, ಅಕ್ಕ ಏನು ತಪ್ಪು ಮಾಡೋದೇ ಇಲ್ಲ ಅನ್ನೋ ಥರ ತುಂಬ ನಂಬ್ತಾಳೆ ಅವ್ರ ಅಕ್ಕನ. ಸೊ ಆ ಥರ ಒಂದು ಪಾತ್ರ. ಆ್ಯಂಡ್ ವೆರಿ ಸ್ಟ್ರಾಂಗ್ ಗರ್ಲ್, ಯಾವುದೇ ಒಂದು ಪ್ರಾಬ್ಲಮ್ ಬಂದರೂ ಅದನ್ನು ಫೇಸ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಆ್ಯಂಡ್ ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡ್ತಿದ್ದೀನಿ. ಆ್ಯಂಡ್ ಯಾವುದೇ ಕಲಾವಿದ್ರಿಗೂ ಒಂದು ಸ್ಪೇಸ್ ಬೇಕು ಆ್ಯಕ್ಟಿಂಗ್ ಮಾಡಬೇಕಂದ್ರೆ, ಅಂದರೆ ಇದೇ ಥರ ಬೇಕು, ಹಿಂಗೆ ಬೇಕು. ಸೊ ನಮಗೂ ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೇಸ್ ಕೊಡ್ತಾರೆ. ಆ್ಯಂಡ್ ನನ್ನ ಡೈರೆಕ್ಟರ್ ಆಗಿರ್ಬೋದು, ಒಳ್ಳೆ ಟೀಮ್ ಸಿಕ್ಕಿದೆ, thank you. And ನನ್ನ ಕೋ ಸ್ಟಾರು ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ, thank you.
First of all ಝೀಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, because ನಾನು ಇದ್ದೀನಿ ಅಂತ ಗುರುತಿಸಿದೆ ನನ್ನ ಝೀ ಆ್ಯಕ್ಚುಲಿ. ಸೊ ಈಗ ಝೀ ಪವರ್ಗೆ ಬಂದಿದ್ದೀನಿ, ಇಲ್ಲಿ ಇನ್ನೊಂದಷ್ಟು ಹೆಸರುಗಳನ್ನ ತಂದು ಕೊಡುತ್ತೆ ಅಂತ ಖಂಡಿತವಾಗ್ಲೂ ಆ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀನಿ, ಖಂಡಿತವಾಗ್ಲೂ ತಂದು ಕೊಟ್ಟೆ ಕೊಡುತ್ತೆ.
Because ನನ್ನ ಅಣ್ಣಯ್ಯದಲ್ಲಿ ಮಾಡಬೇಕಾದ್ರೆ ಜಿಮ್ಸಿನ ಏನು ಮೆರೆಸಿದ್ರು ನೀವೆಲ್ಲ, ಸೊ ಇದನ್ನು ಮೀರಿ, ಸಾರಿ, ಅದನ್ನು ಮೀರಿ ಇದನ್ನು ಮೆರೆಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಹೋಪ್ಫುಲ್ಲಿ ಕತೆ ಇವ್ರು ಆಲ್ರೆಡಿ ಹೇಳಿದ್ದಾರೆ, ಅದ್ರ ಬಗ್ಗೆ ನಾನು ಏನು ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಬಟ್ ನಮ್ಮ ಪ್ರೊಡ್ಯೂಸರ್ ಮಹೇಶ್ ಸರ್ಗೆ, ಪ್ರಕಾಶ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಸಂತು ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಒಂದು ಟೀಮ್ ವರ್ಕ್ ಆಗಿ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ಸಪೋರ್ಟು ಖಂಡಿತವಾಗ್ಲೂ ಸೀರಿಯಲ್ ಟೆಲಿಕಾಸ್ಟ್ ಆದಾಗ ನೀವು ನೋಡ್ತೀರಾ, ದೊಡ್ಡ ಮಟ್ಟದಲ್ಲಿ ಇದು ಹೆಸರು ತಂದು ಕೊಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಒಂದು ಕಾಲ್ ಬರುತ್ತೆ, ಈ ಥರ ಹೀರೋ ಪಾತ್ರಕ್ಕೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಬರ್ತೀರಾ ಅಂತ. ಅವತ್ತಿನ ದಿನ ನಾನು ರಾಯರನ್ನ ನೋಡೋಕ್ಕೆ ರಾಯರ ಮಠದಲ್ಲಿದ್ದೆ. ಸೊ ಅವತ್ತು ನನ್ನ ಬೆಸ್ಟ್ ಡೇ. 10 ವರ್ಷದಿಂದ ನಾನು ನನ್ನ ಹುಟ್ಟೂರಿಗೆ ಧಾರವಾಡಕ್ಕೆ ಹೋಗಿರ್ಲಿಲ್ಲ. Because ಏನಕ್ಕಂದ್ರೆ ಅಲ್ಲೊಂದು ಚಾಲೆಂಜ್ ತೊಗೊಂಡು ಬಂದಿದ್ದೆ, ಎಲ್ಲಿವರೆಗೂ ನಾನು ಧಾರವಾಡಕ್ಕೆ ಬರಲ್ವೋ, ಎಲ್ಲಿವರೆಗೂ ನಾನು ಧಾರವಾಡಕ್ಕೆ ಬರಲ್ಲ ಅಂತಂದ್ರೆ ನಾನು ಧಾರವಾಡದಲ್ಲಿ ಹೆಸರು ಮಾಡಿ ಅಲ್ಲಿರೋ ಜನರು ನನ್ನ ಹೆಸರನ್ನ ಗುರುತಿಸುವವರೆಗೂ ನಾನು ಕಾಲಿಡಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಂಗಳೂರು ಬಂದಿದ್ದೆ. ಅದಕ್ಕೆ ತುಂಬ ದೊಡ್ಡ ಹಿಸ್ಟ್ರಿ ಇದೆ ಆ ಹಠಕ್ಕೆ. ಇವತ್ತು ZTV ಆ ಕನಸನ್ನ ನನಸು ಮಾಡೋಕ್ಕೆ ನನ್ನ ಹಿಂದೆ ನಿಂತು ನನ್ನ ಪ್ರೋತ್ಸಾಹ ಮಾಡಿದೆ. ಅಷ್ಟೇ ಅಲ್ಲದೆ ನಮ್ಮ ಅನುಷಾ ಮೇಡಮ್ ಅವರು ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks. And Swati ಅಮ್ಮ ನಮ್ಮ ತಾಯಿ ಪಾತ್ರ ಮಾಡ್ತಾ ಇದ್ರು, ಅವರು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಇದಕ್ಕೆ. ಆ್ಯಂಡ್ ನನ್ನ ಪಾತ್ರ ರುದ್ರ ಅಂತ, ತುಂಬಾ ಇನ್ನೋಸೆಂಟ್ ಆಗಿರೋ ಒಂದು ಹುಡುಗ. ತಾಯಿ ಅಂತಂದ್ರೆ ಪ್ರಾಣ, ತಾಯಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಗರಡಿ ಮನೆ, ಇದು ಅವನ ಪ್ರಪಂಚ ಆಗಿರುತ್ತೆ. ಆ ಪ್ರಪಂಚದಲ್ಲಿ ಒಂದು ಸುಂದರವಾದ ಹುಡುಗಿ ಬರ್ತಾಳೆ. ಅವನ ಜೊತೆ ಏನ್ ನಡೀತಾ ಇದೆ ಅನ್ನೋದು ಅರ್ಥ ಆಗಲ್ಲ. ಅದು ಪ್ರೀತಿನ ಏನು ಅಂತ ಅವ್ನಿಗೆ ಗೊತ್ತಿರಲ್ಲ. ತಾಯಿ ಆಜ್ಞೆ ಬಿಟ್ರೆ ಬೇರೆ ಅವನಿಗೆ ಗೊತ್ತಿರಲ್ಲ. ಅದ್ರ ಮಧ್ಯದಲ್ಲಿ ಏನ್ ನಡೀತಾ ಇದೆ, ಯಾಕೆ ಇವನ್ಗೆ ಆ ಒಂದು ಹುಡುಗಿ ಮೇಲೆ ಈ ತರ, ಯಾವ ಹುಡುಗಿಗೂ ಕಣ್ಣೆತ್ತು ನೋಡದೆ ಒಂದು ಹುಡುಗ ಇವಾಗ ಅದು ಪ್ರೀತಿನ ಅಥವಾ ಏನು ಅಂತ ಗೊತ್ತಿಲ್ಲದೆ ಇರೋ ಒಂದು ಗೊಂದಲದಲ್ಲಿ ತಗಲಾಕೊಂಡಿರ್ತಾನೆ. ಸೊ ಇದೊಂದು ನನ್ನ ಒಂದು ಪಾತ್ರ. ಇಷ್ಟೇ ಅಲ್ಲದೆ ನನ್ನ ತಾಯಿಗೆ ನಾನು ಮೊದಲು thanks ಹೇಳಕ್ ಇಷ್ಟಪಡ್ತೀನಿ. ಇದೊಂದು ವಿಡಿಯೋ ಅದು ನಮ್ಮ ತಾಯಿಗೂ ಅಂತ ಹೇಳಿದ್ರೆ ನನಗೆ ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕೆ. ನನ್ನ ತಾಯಿ ನನಗೆ ತುಂಬಾ ನಂಬಿಕೆ ಇಟ್ಟು ಬೆಂಗಳೂರಲ್ಲಿ ಬಿಟ್ಟು ನನ್ನ ಹೋಪ್, ಯಾರು ನನ್ನನ್ನು ನಂಬದೇ ಇರೋ ಟೈಮಲ್ಲಿ ಅವ್ರು ನನ್ನನ್ನು ಕೈ ಹಿಡಿದು ಆಗತ್ತೆ ಹೋಗ್ ಮಗ ನೀನು ಅಂತ ಹೇಳ್ಬಿಟ್ಟು ಬಿಟ್ಟಿದ್ರು. ಅವತ್ತು ನನಗೆ ಬಿಟ್ಟಿರೋ ಕಾರಣಕ್ಕೆ ಇವತ್ತು ಈ ಸ್ಟೇಜು ನನಗೆ ಅವಕಾಶ ಕೊಡೋ ಥರ ಆಗೋಯ್ತು. And thank you so much. ಇಷ್ಟೇ ಹೇಳಕ್ಕೆ ನನಗೇನು ಮಾತು ಬಂದಿಲ್ಲ. ಇದೇ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ thank you so much. Thank you sir.
ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ thank you for the opportunity, Zee Kannada. So Zee ಕನ್ನಡದಲ್ಲಿ ನನಗಿದು 4 ವರ್ಷದ ಜರ್ನಿ. ಮೊದಲನೇ ಸೀರಿಯಲ್ ನಂದು ಪುಟ್ಟಕ್ಕನ ಮಕ್ಕಳು. ಸೊ ಅದರಲ್ಲಿ ಸಹನಾ ಪಾತ್ರ ಮಾಡ್ತಿದ್ದೆ. ಆ ಸೀರಿಯಲ್ಲು ನನಗೆ ತುಂಬ ಒಳ್ಳೆ ಹೆಸರು ತಂದುಕೊಟ್ಟಿದೆ. ಸೊ ಈಗ ಜೋಡಿ ಅಕ್ಕಿ ಸೀರಿಯಲ್ಲು ಕೂಡ ಅಷ್ಟೇ ಸಕ್ಸಸ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you for the opportunity, sir. And Zee Kannada ಹೆಂಗೆ ಅಂದರೆ ಅದೊಂಥರ ನನ್ನ ತವ್ರ ಮನೆ. ಸೊ I think ತವ್ರ ಮನೆ ಅಂತಲೂ ಹೇಳ್ಬೋದು, ಗಂಡನ ಮನೆ ಅಂತಲೂ ಹೇಳ್ಬೋದು. Because ನಾನು ನೋಡ್ತಿದ್ರೆ ನಾನು ಇಲ್ಲೇ ಪರ್ಮನೆಂಟಾಗಿ ಇರ್ತೀನಿ ಅಂತ ಅನಿಸ್ತಿದೆ. So once again, thank you so much, Zee Kannada. And Akshara ಪಾತ್ರದ ಬಗ್ಗೆ ಮಾತಾಡಬೇಕು ಅಂತಂದರೆ, ಸಹನಾ ಪಾತ್ರ ಅಂದರೆ ಫಸ್ಟು ಸಹನಾ ಪಾತ್ರ ಹೇಳ್ತೀನಿ. ಸಹನಾ ಏನು ಓದಿರೋದಿಲ್ಲ. ಸೊ ಓದಿಲ್ಲ ಅಂದರೆ ಜನ ಹೆಂಗೆ ನೋಡ್ತಾರೆ, ಸೊಸೈಟಿ ಹೆಂಗೆ ನೋಡುತ್ತೆ, like every day standard of ಲಿವಿಂಗಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಸಹನಾ ಪಾತ್ರದಲ್ಲಿ ಆಡಿಯನ್ಸಿಗೆ ತೋರಿಸ್ತಾರೆ. ಇನ್ನು ಅಕ್ಷರ ಬಗ್ಗೆ ಹೇಳಬೇಕು ಅಂದರೆ, ಅಕ್ಷರ ಓದಿರ್ತಾಳೆ, ಗೌರ್ಮೆಂಟ್ ಸ್ಕೂಲ್ ಟೀಚರ್. ಹೆಂಗೆ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಇನ್ಸ್ಪಿರೇಷನ್ ಆ ಪಾತ್ರ. ಎಜುಕೇಷನ್ಗೋಸ್ಕರ ಫೈಟ್ ಮಾಡ್ತಾಳೆ. ಸೊ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಜನಗಳಿಗೆ ತೋರಿಸ್ಕೊಡ್ತಾಳೆ. ಸೊ ಎರಡೂ ಪಾತ್ರ ತುಂಬ ಚೆನ್ನಾಗಿದೆ. Hoping for the best, and thank you, ma'am, thank you for the opportunity. Zee Kannada, thank you so much. And special thanks ನಾನು ಜಗ್ಗಿ ಸರ್ ಹೇಳಬೇಕು, because Puttakka ಮಾಡ್ತಾ ನನಗೆ ಇನ್ನೊಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಇದನ್ನ ನಾನು ಲೈಫ್ ಟೈಮ್ ಮರೆಯಲ್ಲ ಸರ್. ನೀವು ಎಲ್ಲೇ ಇದ್ರು ಆ ಗ್ರ್ಯಾಟಿಟ್ಯೂಡ್ ನನ್ನಲ್ಲಿ ಖಂಡಿತ ಇರುತ್ತೆ ಜಗ್ಗಿ sir. Thank you for the opportunity.